ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ನೈಟ್. ಇವಾಗ ಗುಡ್ ಮಾರ್ನಿಂಗ್ ಅಂತ ಇದೆ, ಇವತ್ತು ಗುಡ್ ನೈಟ್ ಅಂತ ಹೇಳ್ತಾ ಇದ್ದೀನಿ. ಇವತ್ತು ಬಂದ್ಬಿಟ್ಟು ಭಾನುವಾರ ಆಗಿರುತ್ತೆ. ನಮ್ಮ ಊರಲ್ಲಿ ಬೆಳಗ್ಗೆನೇ ಕರೆಂಟ್ ಹೊರ್ಟೋಯ್ತು. ಅಂದರೆ 9:30, 9 ಓ ಕ್ಲಾಕ್ ಆ ಥರ ಕರೆಂಟು ಹೊರ್ಟೋಯ್ತು. ಚಾರ್ಜಿಗೆ ಹಾಕಿ ನಾನು ದೇವ್ರ ಹಾಡನ್ನ ಹಾಕಿ ಇಟ್ಬಿಡ್ತಾ ಇದ್ದೆ. ಇವತ್ತು ಚಾರ್ಜಿಗೆ ಹಾಕಲಿಲ್ಲ ಫೋನ್ನ. ಸರಿ, ಅದು ಇದೆಲ್ಲ ಹೋಯ್ತು, ಇದೆಲ್ಲ ಚಾರ್ಜಿಂಗ್ ಎಲ್ಲ ಖಾಲಿ ಆಗೋಯ್ತು, ಸ್ವಿಚ್ ಆಫ್ ಆಗೋಯ್ತು ಫೋನು, ಆ ಥರ ಆಗೋಯ್ತು. ಇವತ್ತೇನೋ ಅಷ್ಟೊತ್ತಲ್ಲಿ 9 ಓ ಕ್ಲಾಕ್ ಆ ಥರ ತೆಗೆದವರು ಮತ್ತೆ 6 ಮೇಲೇ ಹಾಕಿದ್ದು. ಅದು ಬೇರೆ ಇದ್ದಿದ್ರೂ ಅಂದರೆ ವಿಡಿಯೋ ಏನಾದರೂ ಮಾಡ್ಕೊಳ್ಳೋಕೆ ಆಗ್ತಾಯಿತ್ತು, ಸಿಗ್ನಲ್ ಇರ್ತಾ ಇರಲಿಲ್ಲ, ನೆಟ್ಟು ಇಲ್ಲದೆ ಆಗಿತ್ತು. ಆ ಥರ ಎಲ್ಲ ಆಯಿತು ಇವತ್ತು. ಇವತ್ತು ಬಂದುಬಿಟ್ಟು ಭಾನುವಾರ ಅಲ್ವಾ, ಚಿಕನ್ ತೊಗೊಂಬಂದಿದ್ರು. ಅದಕ್ಕೇ ಇತಕಿದ ಬೇಳೆ ನೆನ್ನೆ ಎಲ್ಲ ತೋರಿಸಿರ್ತೀನಲ್ವ ನಾನು, ಅವರೆಕಾಳೆಲ್ಲ ಇಟ್ಟಿದ್ದೀನಿ, ಸುಲಿದು ಇಟ್ಟಿದ್ದೀನಿ ಅಂತ ಎಲ್ಲ ತೋರಿಸ್ದೆ ಅಲ್ವಾ. ಅದಕ್ಕೇ ಇತ್ಕಿದ ಬೇಳೆ ಹಾಕಿ ಚಿಕನ್ಗೆ ಇತ್ಕಿದ ಬೇಳೆ ಹಾಕಿ ಸಾಂಬಾರನ್ನ ಮಾಡಿದ್ದೆ. ಅದಕ್ಕೇ ಮುದ್ದೆ ಮಾಡಿದ್ದೆ. ಮತ್ತು ಮಕ್ಕಳು ಅವರು, ನನ್ನ ಚಿಕ್ಕ ಮಗನೂ ಬಂದಿದ್ದ, ಏನು ಬೇಕು ಎತ್ಕೊಂಡು ಹೋಗೋಕೆ ಅಂತ ಹೇಳಿಬಿಟ್ಟು. ಹಾಗೆ ನೈಟಲ್ಲಿ ತೋರಿಸ್ದೆ ಅಲ್ವಾ, ಅಲ್ಲಿ ಸ್ಕೂಲ್ ಹತ್ರ ಫಂಕ್ಷನ್ ಇತ್ತಲ್ವ, ಅಲ್ಲಿಗೆಲ್ಲ ಹೋಗಿದ್ವಿ. ಮತ್ತು ಬಂದ್ವಿ. ಇವಾಗ ಇಬ್ಬರೂ ಹೋಗಿದ್ದರು, ಹೋಗಿ ಬಂದರು ಸಾಯಂಕಾಲ. ಇವತ್ತು ಬೇಗನೆ ಬಂದಿರ್ತಾರೆ, ಸಂಡೇ ಅಲ್ವಾ, ಅದಕ್ಕೆ ಬೇಗನೆ ಬಂದಿದ್ದರು. ಒಬ್ಬ ಬಂದ್ಬಿಟ್ಟು 3:30ಗೆ ಬಂದ. ನನ್ನ ದೊಡ್ಡ ಚಿಕ್ಕ ಮಗ ಬಂದ್ಬಿಟ್ಟು 5 ಆ ಥರ ಬಂದ. ಅವನಿಗೆ ಲೇಟಾಗಿ ಬಿಟ್ಟಿದ್ದರು, ಕಾಲೇಜಿಗೆ ಬೇಗನೆ ಬಿಟ್ಬಿಟ್ಟಿದ್ರು. ಆ ಥರ ಎಲ್ಲ ಇತ್ತು. ಇವತ್ತು ಏನು ಕೆಲಸನೇ ಆಗಲಿಲ್ಲ ಸರಿಯಾಗಿ, ಕರೆಂಟ್ ಇಲ್ವಲ್ಲ, ಅದು ಬೇರೆ ಮೋಡ ಮೋಡ ಥರ ಇದೆ, ಸರಿಯಾಗಿ ಬೆಳಕು ಇರಲಿಲ್ಲ. ಒಳಗಡೆ ಏನಾದರೂ ಕೂತ್ಕೊಂಡು ಬಟ್ಟೆ ಕಟ್ ಮಾಡ್ಕೊಳ್ಳೋದು ಆ ಥರ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿದ್ಬಿಟ್ಟು ಅಂದ್ರೂ ಬೆಳಕು ಈ ಥರ ಎಲ್ಲ ಇರಲಿಲ್ವಲ್ಲ. ಹಾಗೆ ಮನೆ ಸ್ವಲ್ಪ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಹೀಗೆ ಇವತ್ತೆಲ್ಲ ಕಾಲ ಎಲ್ಲ ಹಾಗೆ ಆಗೋಯಿತು. ಮತ್ತು 6 ಓ ಕ್ಲಾಕು ಆ ಥರ ಆಯ್ತಲ್ವ. ಅದು ಇಲ್ಲಿ ಬಂದ್ಬಿಟ್ಟು ಮತ್ತೆ ಒಬ್ಬರು ಅದೇ ಕೆಲವೊಬ್ಬರು ಐಬ್ರೋಗೂ ಬಂದಿದ್ದರು. ಇನ್ನು ಬಟ್ಟೆನೂ ತೊಗೊಂಬಂದು ಒಂದು ಬ್ಲೌಸ್ ಕೊಟ್ಟಿದ್ದಾರೆ, ರೆಡ್ ಕಲರ್ದು, ಅದು ಕಟ್ ಮಾಡಿ ಅಲ್ಲಿ ಇಟ್ಟಿದ್ದೀನಿ. ಅದು ಪ್ಲೈನ್ ಬ್ಲೌಸೇ ಸ್ಟಿಚ್ ಮಾಡೋದು ಇವತ್ತು ತೊಗೊಂಬಂದು ಕೊಟ್ಟಿದ್ದಂಥದ್ದು ಮಧ್ಯಾಹ್ನ. ಇನ್ನು ನಾಳೆ ಕೊಡಬೇಕು, ಬೆಳಗ್ಗೆ 10 ಗಂಟೆ ಒಳಗಡೆ ಬರ್ತೀವಂತ ಹೇಳಿದ್ದಾರೆ. ಆಯಿತಾ. ಇದು ಬಂದ್ಬಿಟ್ಟು ನಿನ್ನೆ, ಇದೂ ನೆನ್ನೆ ಕೊಟ್ಟಿದ್ದರು, ಇವತ್ತು ಮರೆತು ಹೋಗಿದ್ದೀನಿ, ಕರೆಂಟು ಇಲ್ವಲ್ಲ ಸರಿ ಅಂತೇಳ್ಬಿಟ್ಟು ಸಾಯಂಕಾಲ ಬಂದಿದ್ದರು. ಸರಿ ಬೆಳಗ್ಗೆನೇ ಬೇಗ ಬನ್ನಿ ಕೊಡ್ತೀನಿ ಅಂತ ಹೇಳಿಬಿಟ್ಟು ಮತ್ತು ಸಾಯಂಕಾಲ ಮುದ್ದೆ ರೈಸು ಮಾಡಿ ಮಕ್ಕಳು ಎಲ್ಲ ತಿಂದಿದ್ದು ಎಲ್ಲ ಆಯಿತು. ಅದು ಅವ್ರಿಗೆಲ್ಲ ಆಗಿದ್ದಾದಮೇಲೆ ಬೇಗ ಬಂದ್ಬಿಟ್ಟು ಬೆಳಿಗ್ಗೆ ಕೊಟ್ಟಿದ್ದ, ಮಧ್ಯಾಹ್ನ ಕೊಟ್ಟಿದ್ದಂಥ ಬ್ಲೌಸು ಮತ್ತು ನೆನ್ನೆ ಕೊಟ್ಟಿದ್ದಂಥದ್ದು ಇದು ಎರಡನ್ನೂ ಕಟ್ ಮಾಡಿ ನೋಡಿ ಈಗ ಸದ್ಯಕ್ಕೆ ಇದನ್ನು ಸ್ಟಿಚ್ ಮಾಡಿ ಇಟ್ಟಿದ್ದೀನಿ. ನೋಡಿ ಹಿಂದ್ಗಡೆ ಅಲ್ಲಿಗೆ ಕೊಟ್ಟಿದ್ದಾರೆ ಡಿಸೈನು, ಅದಕ್ಕೇ ಕೊಟ್ಟಿದ್ದಾರೆ. ಇವಾಗ ಸೈಡಿಗೆ ಕೊಡ್ತಾರೆ, ನಾವು ಈ ಕಡೆ ಸೈಡಿಗೆ ಹಾಕ್ಕೊತೀವಲ್ಲ, ಸೆರಗು ಇರಲ್ವಲ್ಲ, ಆ ಕಡೆ ಸೈಡಿಗೆ ಕೊಡ್ತಾರೆ ಡಿಸೈನ್ ಅನ್ನೋದು. ಆ ಥರ ಇದನ್ನು ಅದೇ ಡಿಸೈನ್ ಬಂದಿತ್ತಲ್ವ, ಡಿಸೈನ್ ಬ್ಯಾಕ್ ಡಿಸೈನ್ ಅದೇ ಸ್ಟಿಚ್ ಮಾಡಿದೆ. ಆದರೆ ಇಲ್ಲಿ ಸ್ವಲ್ಪ ನಾವು ಉದ್ದ ಕಡಿಮೆ ಬರುತ್ತಲ್ವ, ಇಲ್ಲಾಂದರೆ ನಮಗೆ ಡೀಪ್ ಇಲ್ಲ ಅದು ಇದು ಅಂತ ಹೇಳ್ತಾರೆ. ಅದಕ್ಕೆ ಸ್ವಲ್ಪ ಜಾಯಿಂಟ್ ಮಾಡ್ತೀನಿ ಲೇಸ್ನ ಡಿಸೈನ್ಗಿಂತ ಮೇಲೆ. ಮತ್ತು ನೋಡಿ ಈ ಥರ ಸ್ಲೀವ್ಸ್ನ ಇಟ್ಟಿದ್ದೀನಿ. ಇನ್ನು ಇಲ್ಲಿ ಒಂದು ಬೀಡ್ಸ್ನ ಹೊಲಿಬೇಕು. ಈಗ ತಾನೇ ಹಾಗೆ ಬಿಗ್ ಬಾಸ್ ನೋಡ್ಕೊತ ಅದು 10 o'clock ಮೇಲೆ ಕೊಟ್ಟರು ನನ್ನ ಮಕ್ಕಳು ಇಬ್ಬರು ಸೇರಿಕೊಂಡು, ಏನೋ ಕೆಲಸ ಇತ್ತು ಅಂತ ತಗೊಂಡು ಎಲ್ಲನೂ. ನೋಡಿ ಈ ಥರ ಸ್ಟಿಚ್ ಮಾಡಿದ್ದೀನಿ, ಚೆನ್ನಾಗಿ ಬಂದಿದೆ, ನೀಟಾಗಿ ಪರ್ಫೆಕ್ಟಾಗಿ ನೀಟಾಗಿ ಬಂದಿದೆ. ಏನಾದರೂ ಕೆಲಸ ನಾವು ಮಾಡ್ತಾ ಮಾಡ್ತಾ ನಮ್ಮ ಕೆಲಸ ಇನ್ನೂ ಚೆನ್ನಾಗಿ ಆಗತ್ತೆ. ನಾವು ಮಾಡ್ಕೋಬೇಕು, ಯಾವ ಥರ ಮಾಡಿದ್ರೆ ಏನಾಗತ್ತೆ, ಯಾವ ಥರ ಫಿನಿಶಿಂಗ್ ಕೊಡಬೇಕು ಏನು ಅಂತ ಹೇಳಿಬಿಟ್ಟು. ಅದೇನೋ ಹೇಳ್ತಾರಲ್ಲ, ಪುಸ್ತಕದ ಬದನೆಕಾಯಿ ಅಂತ, ನಾವು ಹಾಗೆ ಹೋದರೆ ಆಗೋದಿಲ್ಲ. ಆ ಥರ ನಾವು ಮೊದಲು ಏನಾದರೂ ಒಂದು ಮಿಸ್ಟೇಕ್ ಮಾಡಿದ್ರೆ ಇದು ಏಕೆ ಈ ಥರ ಮಿಸ್ಟೇಕ್ ಆಗಿದೆ, ಇದರಿಂದ ನಾವು ಯಾವ ಥರ ತಿದ್ಕೋಬೇಕು ಏನು ಅಂತ ನಾವು ಯೋಚನೆ ಮಾಡ್ಕೋಬೇಕು. ಆ ಥರ ಅಂದರೆ ಇವಾಗ ನಾವು ನಮಗೊಬ್ರು ಹೇಳ್ಕೊಡ್ತಾರಲ್ವ, ನಾವು ಅವರು ಈ ಥರ ಹೇಳ್ಕೊಟ್ಟಿದ್ದಾರೆ ನಾನು ಹಾಗೇ ಮಾಡಬೇಕು ಅಂತ ಇದ್ದರೆ ಆಗೋದಿಲ್ಲ. ಅಂದರೆ ನಾವು ಸ್ವಲ್ಪ ಥಿಂಕಿಂಗ್ ಮಾಡಬೇಕಾಗತ್ತೆ, ಏನಾದರೂ ಸ್ಟಿಚ್ ಮಾಡೋದ್ರಾಗಲಿ ಬೇರೆ ಏನದ್ರಲ್ಲಾದರೂ ಆಗಲಿ. ಆ ಥರ ನನ್ನ ಅನಿಸಿಕೆ. ನಾವು ಈ ಥರ ಒಂದ್ಸಲಿ ಏನಾದರೂ ಮಿಸ್ಟೇಕ್ ಆದರೆ ಆ ಮಿಸ್ಟೇಕ್ ಯಾಕಾಗಿದೆ ಅದನ್ನು ಸರಿ ಮಾಡಿಕೊಂಡು ಹೋಗಬೇಕು ಅಂತ ಅನ್ನೋದು. ಯಾವುದ್ರಲ್ಲಾದರೂ ಆಗಲಿ, ಅಲ್ಲಿ ಲೈಫಲ್ಲಾಗಲಿ, ಈ ಥರ ಬಟ್ಟೆ ಸ್ಟಿಚಿಂಗ್ ಆಗಲಿ, ಬೇರೆ ಏನದ್ರಲ್ಲಾಗಲಿ ನೋಡಿ ಇದು ಪರ್ಫೆಕ್ಟಾಗಿ ನೀಟಾಗಿ ಚೆನ್ನಾಗಿ ಬಂದಿದೆ. ಇಲ್ಲಿ ಒಂದು ಬೀಡ್ಸ್ ಸ್ಟಿಚ್ ಮಾಡಿಬಿಟ್ರೆ ಸರಿ ಹೋಗುತ್ತೆ. ಇದು ಸ್ಯಾರಿ ಬಂದ್ಬಿಟ್ಟು ಈ ಕಲರ್ ಇದೆ. ಫಾಲ್ಸನ್ನು ಸ್ಟಿಚ್ ಮಾಡಿ ಇಟ್ಬಿಟ್ಟಿದ್ದೀನಿ. ಇದನ್ನು ಉಕ್ಸಾಕಿ ಇಟ್ಬಿಡೋಣ. ಇನ್ನೊಂದು ರೆಡ್ ಕಲರ್ ಬ್ಲೌಸ್ ಅದನ್ನು ಸ್ಟಿಚ್ ಮಾಡಿಬಿಡ್ತೀನಿ. ಇನ್ನು ಬೆಳಗ್ಗೆನೆ ಅಂದರೆ ಇನ್ನು ಸೋಮವಾರ ಬೇರೆ ಅಲ್ವಾ, ಅವತ್ತೊಂದು ಇದೊಂದು ಕೆಲಸ ಇರುತ್ತೆ, ಅವ್ರು ಎಷ್ಟೊತ್ತಿಗೆ ಬಂದು ಕೇಳ್ತಾರೋ ಏನೋ, ಈಗಲೇ ಸ್ಟಿಚ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಬಂದ್ಬಿಟ್ಟು ಇನ್ನೇನು ಬಿಗ್ ಬಾಸನ್ನು ಮುಗೀತು, 11 o'clock ಆ ಥರ ಆಗಿದೆ. ಇವತ್ತು ಸಂಡೇ ಅಲ್ವಾ, ಕಿಚ್ಚ ಸುದೀಪ್ ಅವರು ವೀಕೆಂಡು ಇದು ಬಂದಿತ್ತಲ್ವ, ವಾರದ ಕತೆ ಅದೆಲ್ಲ ಆಯಿತು. ನೋಡಿ ಈ ಥರ ಇದು ಬಂದ್ಬಿಟ್ಟು ಸ್ಟಿಚ್ ಮಾಡಿದ್ದೀನಿ. ಹಾಗೆ ಹಿಂದ್ಗಡೆ ಈ ಥರ ಕೊಟ್ಟಿದ್ದೀನಿ. ಇದು ಈ ಥರ ಬಂದಿದೆ, ಚೆನ್ನಾಗಿದೆ, ಇಷ್ಟ ಆಯಿತು. ಇದನ್ನು ಅಷ್ಟೇ.
ಇನ್ನೊಂದು ಬ್ಲೌಸ್ನ ಸ್ಟಿಚ್ ಮಾಡಿಬಿಡ್ತೀನಿ, ಮತ್ತೆ ಉಕ್ಸಾಕ್ತೀನಿ. ಬನ್ನಿ ನೋಡಿ, ಇನ್ನೊಂದು ಇದು ಪ್ಲೈನ್ ಬ್ಲೌಸೇ, ಇದೇನು ಅಷ್ಟೇನಿಲ್ಲ. ಅದಕ್ಕಾದರೂ ಅದು ಪ್ಲೈನ್ ಬ್ಲೌಸ್ ಲೆಕ್ಕನೇ ಬರುತ್ತೆ ನನಗೆ. ಡಿಸೈನ್ ಇದ್ರೂ ಇನ್ನು ಇದು ಆ ಥರನೇ ಸ್ಟಿಚ್ ಮಾಡಿಬಿಡೋ ಥರನೇ ನನಗೆ ಲೆಕ್ಕ ಬರೋದು. ಅದಕ್ಕೆ ಬಫು ಸ್ಟಿಚ್ ಮಾಡಿದೆ ಅಲ್ವಾ, ಅದು ಸ್ವಲ್ಪ ಲೇಟ್ ಆಯಿತು ಅಷ್ಟೇ. ನೋಡಿ ಇವಾಗ ಇದನ್ನು ಸ್ಟಿಚ್ ಮಾಡೋಣ. 11 ಅಲ್ವಾಗಿರೋದು, ಸ್ವಲ್ಪ ನಿದ್ದೆ ಬರೋವರೆಗೂ ಅಷ್ಟರಲ್ಲಿ ಇದನ್ನು ಸ್ಟಿಚ್ ಮಾಡಿ ಮುಗಿಸ್ಬಿಡೋಣ ಬನ್ನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಇದೆ ನನ್ನ ಕೆಲಸ. ನಾವು ಇದೇ ಥರ ಮಾಡಬೇಕು ಅದೇ ಥರ ಮಾಡಬೇಕು ಅಂತ ಟೈಮ್ ಟೇಬಲ್ ಹಾಕ್ಕೊಂಡಿದ್ರೆ ಆಗೋದಿಲ್ಲ. ನಾವು ಯಾವ ಥರ ಆಗತ್ತೆ ಅಂತ ಹೇಳಿ ಆ ಥರ ಹೋಗ್ತಾ ಇರಬೇಕಾಗತ್ತೆ. ನಾನು ಅದೇ ಥರ ಹಾಕೋದು ಹೇಳ್ದೆ ಅಲ್ವಾ, ನಾನು ಇದೇ ಥರ ಮಾಡಬೇಕು ಅದು ಇದು ಅಂತ ಅಂದ್ಕೊಂಡ್ರೆ ಅದು ಯಾವುದೂ ಆಗೋದಿಲ್ಲ, ಆ ಥರ ಆಗ್ಬಿಡತ್ತೆ. ಅದಕ್ಕೋಸ್ಕರ ಗೋ ವಿತ್ the flow ಅಂತ. ನೋಡಿ ದಾರ ತಗೊಂಡೆ, ಇವಾಗ ಬನ್ನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಇದೆ ಈ ನನ್ನ ಡೈಲಿ ರೊಟೀನ್ ವ್ಲಾಗ್ ಈ ಥರ ಇರುತ್ತೆ. I hope ನಿಮಗೆ ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗ್ತವೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ಇನ್ನೂ ಚೆನ್ನಾಗಿ ಸಪೋರ್ಟ್ ಮಾಡಿ, ಚೆನ್ನಾಗಿ ನೋಡಿ ನನ್ನ ವಿಡಿಯೋಸ್ ಎಲ್ಲನೂ. ನೀವು ಇದೇ ಫಸ್ಟ್ ವಿಡಿಯೋ ನೋಡ್ತಾಯಿದ್ರೆ ನನ್ನ ವಿಡಿಯೋಸು ಇನ್ನಷ್ಟು ಇದ್ದಾವೆ, ಹೋಗಿ ಚೆಕ್ ಮಾಡಿ ನೋಡ್ಕೊಂಬನ್ನಿ. I hope ನಿಮಗೆ ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗ್ತವೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಹಲವಾರು ಕುಚ್ಚು ಡಿಸೈನ್ಸು, ಬ್ಲೌಸ್ ಡಿಸೈನ್ಸು, ಈ ಬ್ಯೂಟಿ ಟಿಪ್ಸು ಈ ಥರ ಎಲ್ಲನೂ ಹಾಕಿದ್ದೀನಿ ವಿಡಿಯೋಸು. ಹೋಗಿ ಚೆಕ್ ಮಾಡಿ ನೋಡಿ, ಸಪೋರ್ಟ್ ಮಾಡಿ. ಏನೋ ನನ್ನ ಒಂದು ಸಣ್ಣ ಪ್ರಯತ್ನ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ನಿಮಗೆ ಇಷ್ಟ ಆಗತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತಾದರೂ ಟೈಮ್ ಕೊಟ್ಟು ನನ್ನ ವಿಡಿಯೋನ ನೋಡೋಕ್ಕೆ ಟ್ರೈ ಮಾಡಿ. ಬನ್ನಿ, ಈ ಬ್ಲೌಸ್ನ ಸ್ಟಿಚ್ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಪ್ಲೈನ್ ಬ್ಲೌಸ್ನ ಸ್ಟಿಚ್ ಮಾಡೋಣ ಅಂತ ಹೇಳಿಬಿಟ್ಟು ಸ್ಟಿಚ್ ಮಾಡ್ತಾಯಿದ್ದೀನಿ. ಯಾವ ಥರ ಮಾಡ್ತೀನಿ ಏನು ಹೇಗೆ ಅಂತ ಹೇಳ್ಬಿಟ್ಟು ಹಾಗೆ ನೋಡ್ತಾ ಇರಿ. ಫುಲ್ಲು ವಿಡಿಯೋನ ಫಾಸ್ಟ್ ಇದರಲ್ಲಿ ಇಟ್ಟು ತೋರಿಸ್ತಾ ಇದ್ದೀನಿ.
ಈ ಥರ ಇರುತ್ತೆ ಫ್ರೆಂಡ್ಸು ನನ್ನ ಕೆಲಸ ಎಲ್ಲನೂ. ಅಂದರೆ ಡೇ ಟೈಮ್ ಎಲ್ಲನೂ ಹೊಲ್ಕೋಬೋದಲ್ವ, ನೈಟೇ ಯಾಕೆ ಅಂತ ಎಲ್ಲನೂ ಕೇಳ್ಬೋದು. ಈ ನಡುವೆ ಎಲ್ಲ ವೀಡಿಯೋಸ್ ಹಾಕ್ತಾ ಇರ್ತೀನಲ್ವ. ಡೇ ಟೈಮ್ ಆದರೆ ಕೆಲವೊಬ್ಬರು ಐಬ್ರೋಗೆ ಬರ್ತಾ ಇರ್ತಾರೆ, ಇಲ್ಲಾಂದರೆ ಆ ಕಡೆ ಈ ಕಡೆ ಓಡಾಡಬೇಕಾಗತ್ತೆ. ಅಂದರೆ ಅಲ್ಲೇನೋ ಏನಾದರೂ ಇರುತ್ತಲ್ವ, ಅದು ಎದ್ದು ಹೋಗಿ ಎದ್ದು ಹೋಗಿ ಬಂದು ಇದು ಮಾಡಿ ಅದು ಒಂದು ಕೆಲಸ ಆಗಿಬಿಡುತ್ತೆ. ಈ ನೈಟ್ ಟೈಮಲ್ಲಾದರೆ ನೋಡಿ, ಇವಾಗ ನಾವು ಆರಾಮಾಗಿ ಯಾರೂ ಇಲ್ಲದೇ ಆರಾಮಾಗಿ ಎಷ್ಟು ಬೇಕೋ ಅಷ್ಟು ಸ್ಟಿಚ್ ಮಾಡಿಕೊಂಡು ಇದು ಮಾಡಿಕೊಂಡು ಮಾಡ್ಕೋಬೋದು. ಈ ಡೇ ಟೈಮಲ್ಲಿ ಯಾರಾದರೂ ಬರೋದು, ಮಾತಾಡಿಸೋದು, ಐಬ್ರೋ ಮಾಡೋದು ಅಂತೇಳೋದು, ಹಾಗೆ ಹೀಗೆ ಅಂತೇಳ್ಬಿಟ್ಟು ಅದೊಂದು ಕೆಲಸ ಇದೊಂದು ಕೆಲಸ ಇರುತ್ತೆ. ಇನ್ನು ಮನೆಯಲ್ಲಿ ಕೆಲಸ ಆ ಥರ ಈ ಥರ ಎಲ್ಲನೂ ಮಾಡಿಕೊಂಡು ಆವಾಗ್ಲೂ ಆಗುತ್ತೆ. ಅಂದರೆ ಅಷ್ಟೊಂದು ಕೆಲಸ ಬೇಗ ಆಗೋದಿಲ್ಲ, ಆವಾಗ್ಲೂ ಸ್ಟಿಚ್ ಮಾಡ್ಬೋದು. ಆದರೆ ಕೆಲವೊಂದು ಅರ್ಜೆಂಟ್ ಬ್ಲೌಸಸ್ಸು, ಜಾಸ್ತಿ ಬ್ಲೌಸು ಆ ಥರ ಬಂದಿದ್ದಾಗ ನಾವು ಈ ಥರ ನೈಟೂ ಕೆಲಸ ಮಾಡಲೇಬೇಕಾಗತ್ತೆ. ಆ ಥರ ನನಗಂತೂ ಇದು ಸಪ್ರೇಟ್ ಇರೋದ್ರಿಂದ ಯಾವಾಗ ಬೇಕೋ ಆವಾಗ ಬಂದು ಸ್ಟಿಚ್ ಮಾಡ್ಕೋಬೋದು, ಎಲ್ಲನೂ ಸರಿ ಹೋಗಿದೆ. ಅದೇ ಮನೆಯಲ್ಲೇ ಇದ್ದಿದ್ದರೆ, ಅಂದರೆ ನಮ್ಮ ಯಜಮಾನ್ರ ಹತ್ರ ಇದ್ದಿದ್ದರೆ ಅವರಿಗೆ ಅವ್ರ ನಾವು ಮೇಲ್ಗಡೆ ಇರೋದಲ್ವ, ಮೇಲ್ಗಡೆ ಬಟ್ಟೆ ಕಟ್ ಮಾಡೋದು ಆ ಥರ ಎಲ್ಲನೂ ಮಾಡಲೇಬಾರ್ದು. ಇನ್ನು ಸ್ಟಿಚಿಂಗ್ ಮಾಡೋಕ್ಕೆ ಬಿಡ್ತಾಯಿದ್ರಾ? ಅಂದರೆ ಮನೆಯಲ್ಲಿ ಬಟ್ಟೆ ಕಟ್ ಮಾಡಬಾರ್ದು, ಅಂದರೆ ಸೀಸರ್ ಇರಬಾರ್ದು, ಸೂಜಿ ಇರಬಾರ್ದು ಅಂತ ಎಲ್ಲ ಹೇಳ್ತಾರೆ ಅವರು. ಅದಕ್ಕೆ ಸರಿ ಅಂತ ಹೇಳ್ಬಿಟ್ಟು ಇವಾಗ ಆ ಕಡೆ ಮನೆಯಲ್ಲಿ ಕಟ್ ಮಾಡ್ಕೊತೀನಿ, ಇಲ್ಲಿ ಬಂದುಬಿಟ್ಟು ಸ್ಟಿಚ್ ಮಾಡ್ತೀನಿ. ಅಂದರೆ ಅದೇ ನಿನಗೆ ಅದೇ ಕೆಲಸ ಕೊಟ್ಟಿದ್ದೀಯಲ್ಲ, ಒಂದು ಮನೆಯೇ ಕೊಟ್ಟಿದ್ದೀನಿ, ಅಲ್ಲಿ ಹೋಗಿ ಇದು ಮಾಡ್ದಿರ ಮತ್ತೆ ಇಲ್ಲಿಗೂ ತಗೊಂಬರ್ತೀಯ ಅಂತ ಹೇಳಿ ಹೇಳ್ತಾರೆ. ಅದಕ್ಕೋಸ್ಕರ ಅಂದರೆ ಇಲ್ಲಿ ನಾನು ಬಟ್ಟೆ ಹೊಲಿಯೋ ಹತ್ರ ಕಟ್ ಮಾಡಬೇಕು ಅಂತ ಹೇಳಿದ್ರೆ ನನಗೆ ಕೆಳಗಡೆ ಹಾಕಿ ಕಟ್ ಮಾಡಿದ್ರೇ ಕಂಫರ್ಟ್ ಇರುತ್ತೆ. ಹಾಗೆ ಚಾಪೆ ಆ ಥರ ಹಾಕ್ಕೊಂಡ್ರೆ ಎಲ್ಲನೂ ಕತ್ರಿಗೆ ಎಲ್ಲನೂ ಹಿಡ್ಕೊತಾ ಇರುತ್ತಲ್ವ, ನಾವು ಕಟ್ ಮಾಡೋಕ್ಕೆ ಆ ಥರ ಎಲ್ಲ ಆಗೋದಿಲ್ಲ. ಅದು ಬೇರೆ ಇಲ್ಲಿ ಆಚೆಯಿಂದ ಎಲ್ಲನೂ ತುಳ್ಕೊಂಡು ಬಂದು ಎಲ್ಲನೂ ಇದು ಮಾಡಿರ್ತಾರಲ್ವ, ಸರಿ ಯಾಕೆ ಇಲ್ಲಿ ಆದರೆ ಯಾರ್ದಾದ್ರೂ ಬಟ್ಟೆನೇ ಅಲ್ವ ನೀಟಾಗಿ ಇಟ್ಕೋಬೇಕು ಅಂತ ಹೇಳಿಬಿಟ್ಟು ಇವಾಗ ಎಷ್ಟೇ ಬಟ್ಟೆ ಕಟ್ ಮಾಡೋ ಹತ್ರ, ಬಟ್ಟೆ ಹೊಲಿಯೋ ಹತ್ರ ಎಷ್ಟೇ ಇದು ಇದ್ದರೆ ಇರಲಿನೂ ಒಂದೊಂದು ಚೂರು ಬಟ್ಟೆ ಬೀಳ್ತಾನೆ ಇರ್ತವೆ. ಎಷ್ಟೇ ಕ್ಲೀನ್ ಮಾಡಿದ್ರು ಇದು ಮಾಡಿದ್ರೂ ಆ ಥರ ಬಟ್ಟೆ ಬೀಳ್ತಾನೆ ಇರ್ತವೆ, ಆ ಥರ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ಪಕ್ಕದ ಮನೆ ಹತ್ರನೇ ಆ ಕಡೆಯ ಒಂದು ಮನೆಯಲ್ಲಿ ನಾನು ಕಟ್ ಮಾಡ್ಕೊಳ್ಳೋಕೆ ಎಲ್ಲನೂ ಇವಾಗ ಅದು ಫ್ರೀಯಾಗಿ ಸರಿ ಹೋಗಿದೆ. ಆದರೆ ಏನೂ ಇರೋದಿಲ್ವಲ್ಲ, ಯಾರು ಎಲ್ಲನೂ ಯಾವಾಗ ಬೇಕೋ ಆವಾಗ ಫ್ರೀಯಾಗಿ ಕಟ್ ಮಾಡಿಕೊಂಡು ಎತ್ಕೊಂಡು ಬಂದು ಇಲ್ಲಿ ಸ್ಟಿಚ್ ಮಾಡ್ಕೊಳ್ಳೋಕೆ ಎಲ್ಲನೂ ಸರಿ ಹೋಗಿದೆ. ನಮ್ಮವ್ರಿಗೂ ಡಿಸ್ಟರ್ಬ್ ಏನೂ ಇಲ್ದಿರ ಅವರೂ ಇನ್ನು ಈ ಥರ ಸ್ಟಿಚ್ ಬಟ್ಟೆ ಸೌಂಡು ಅಂದರೆ ಹೊಲಿಯೋವಾಗ ಮಿಷನ್ ಸೌಂಡು ಆ ಥರ ಎಲ್ಲ ಬರೋವಾಗ ನಮ್ಗೆ ನಿದ್ದೆ ಡಿಸ್ಟರ್ಬು, ಕೆಲಸ ಮಾಡಿ ಬಂದಿರ್ತೀವಿ ಅಂತ ಹೇಳಿ ಹೇಳೋರು ಕೆಲವ್ರು ಇರ್ತಾರೆ. ಅದಕ್ಕೋಸ್ಕರ ಹೇಗೂ ಈ ಕಡೆ ಸಪ್ರೇಟ್ ಇರೋದ್ರಿಂದ ತುಂಬಾ ಅನುಕೂಲ ಆಗಿದೆ. ನನಗಿಷ್ಟ ಬಂದಾಗ ಹೊಲ್ಕೋಬೋದು ಎಷ್ಟೊತ್ತಲ್ಲಾದ್ರೂ ಆ ಥರ ಎಲ್ಲನೂ ಅಲ್ವಾ.
ಈ ಥರ ಇರುತ್ತೆ ಫ್ರೆಂಡ್ಸ್. ಅಂದರೆ ಮಕ್ಕಳು ಇಲ್ಲೇ ಇರ್ತಾರೆ. ನೋಡಿದೆ ಅಲ್ಲ, ನಮ್ಮ ಚಿನ್ನನೂ ತೋರಿಸ್ದೆ ಅಲ್ವ, ಅವ್ರ ಚಿನ್ನನೂ ಇಲ್ಲೇ ಪಕ್ಕದಲ್ಲೇ ಇರ್ತಾನೆ. ಇನ್ನು ಮಕ್ಕಳು ಇಲ್ಲೇ ಓದ್ಕೊಳ್ಳೋದು ಬರ್ಕೊಳ್ಳೋದು ಆ ಥರ ಎಲ್ಲ ಮಾಡಿಕೊಂಡು ಇರ್ತಾರೆ. ಮತ್ತು ನನ್ನ ಕೆಲಸ ಎಲ್ಲನೂ ಆಗಿದ್ಮೇಲೇನು ಅವರೂ ಅಲ್ಲಿವರೆಗೂ ಇದ್ದು ಎಲ್ಲನೂ ಹೋಗ್ತಾ ಇರ್ತಾರೆ. ಇದು ಮನೆ ಹತ್ರನೇ ಅಲ್ವಾ, ಆ ಥರ ನೋಡಿ ಅವರೆಲ್ಲನೂ ನೋಡಿ ಆಗೋಯ್ತು ಬಟ್ಟೆ ಕಟ್ ಮಾಡಿದ್ದು. ಹಾಗೆ ಅದು ಬೀಡ್ಸ್ ಹಾಕೋಕೆ ಹೇಳಿದ್ರು ಹಿಂದೆ ಕಟ್ಟೋ ದಾರಕ್ಕೆ, ಅದಕ್ಕೋಸ್ಕರ ಬೀಡ್ಸ್ನ ಹಾಕ್ತಾಯಿದ್ದೀನಿ. ಹಾಗೆ ಫಾಲ್ಸನ್ನು ಸ್ಟಿಚ್ ಮಾಡಿಬಿಟ್ರೆ ನಮಗೆ ಆಗೋಯ್ತು ಬ್ಲೌಸ್ ಸ್ಟಿಚಿಂಗ್. ನೋಡಿ ಈ ಥರ pot neck shape ಕೊಟ್ಟಿದ್ದೀನಿ, ಒಂದು ಲೇಸ್ ಹಾಕಿದ್ದೀನಿ. ನೋಡಿ ಇವುಗಳಿಗೆ ಈ ಥರ ಬೀಡ್ಸ್ ಹಾಕಿ ಎಲ್ಲನೂ ಆಗೋಯ್ತು.
ಹಾಯ್ ಫ್ರೆಂಡ್ಸ್, ನೋಡಿ ಸ್ಯಾರಿಗೆ ಫಾಲ್ಸನ್ನು ಸ್ಟಿಚ್ ಮಾಡಿಬಿಟ್ಟೆ, ಆಗೋಯ್ತು. ಬ್ಲೌಸೂ ಆಗೋಯ್ತು, ಸ್ಯಾರಿನೂ ಆಗೋಯ್ತು. ಎಲ್ಲನೂ ಮಡಚಿ ಇಟ್ಟು ಇನ್ನು ಹೋಗಿ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ. ಇನ್ನೂ 12 ಆಗಿಲ್ಲ, ಆಗೋಯ್ತು. ನನ್ನದು ಉಕ್ಸು ಬೆಳಗ್ಗೆ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟೊತ್ತಾಗಬೇಕು ಬೆಳಗ್ಗೆ ಹಾಕ್ಕೊಳ್ಳೋಣ. ಮೇಲೆ ಏನಾದರೂ ಅಡುಗೆಗೆ ಆ ಥರ ಈ ಥರ ಇಟ್ಟು ನಾವು ನಮ್ಮ ಕೆಲಸನ ಮಾಡ್ಕೋಬೋದು, ಉಕ್ಸು ಮಾತ್ರನೇ ಅಲ್ವಾ ಅಂತ ಹೇಳಿಬಿಟ್ಟು. ನೋಡಿ ಈ ಥರ ಸ್ಯಾರಿ ಸಿಂಪಲ್ಲಾಗಿದೆ, ಆದರೂ ಚೆನ್ನಾಗಿದೆ, ಸ್ಮೂತಾಗಿ ಯಾವ ಥರ ಹೆಂಗೆ ಕಟ್ಕೊಂಡ್ರೂ ಚೆನ್ನಾಗಿರತ್ತೆ. ಇಲ್ಲೇ ಊರಲ್ಲೇ ತಗೊಂಡಿರೋದು ಅವರು, ಅಂದರೆ ಅವ್ರದ್ದು ಪಕ್ಕದ ಊರವರು ಇವರು. ಊರಲ್ಲಿ ಇದು ಸೀರೆನ ತಗೊಂಡಿರೋದು, ಚೆನ್ನಾಗಿದೆ. ಇನ್ನು ಇದರಲ್ಲಿ ಕಲರ್ಸ್ ಇದ್ದರೆ ಇನ್ನೂ ಚೆನ್ನಾಗಿರತ್ತೆ. ಆಗಲೇ ಕೇಳೋಣ ಅಂತ ಅಂದ್ಕೊಂಡಿದ್ದೀನಿ, ಸಿಂಪಲ್ಲಾಗಿ ಕಟ್ಕೊಳ್ಳೋಕ್ಕೆ ಚೆನ್ನಾಗಿರತ್ತೆ <laughs> ಅಂತ ಹೇಳಿ. ನೋಡಿದ್ರಲ್ಲ, ಬ್ಲೌಸೂ ಅಷ್ಟೇ ಈ ಥರ ಸ್ಟಿಚ್ ಮಾಡಿದ್ದೀನಿ, ಪಾಟ್ ನೆಕ್ ಕೊಟ್ಟಿದ್ದೀನಿ ಅವ್ರಿಗೆ. ಇದು ಬಟ್ ಕ್ಲಾತಲ್ಲಿ ಡಿಸೈನ್ ಬೇಡ, ಈ ಥರ ಇದನ್ನು ಇಡಿ ಬೀಡ್ಸ್ ಅಂತ ಹೇಳಿದರು. ಸರಿ ಅಂತ ಹೇಳ್ಬಿಟ್ಟು ಆ ಥರನೇ ಕೊಟ್ಟಿದ್ದೀನಿ. ಇನ್ನೇನು ಆಗೋಯ್ತು. ಸಿಂಪಲ್ ಅಂದರೆ ಪ್ಲೈನ್ ಬ್ಲೌಸ್ ಅಂತ ಹೇಳಿದೆ ಅಲ್ವಾ, ಪ್ಲೈನಾಗಿಯೇ ಸ್ಟಿಚ್ ಮಾಡಿದ್ದು. ಈ ಥರ ಎಲ್ಲ ಆಯಿತು. ಈ ಥರ ಆಯಿತು. ಎರಡು ಬ್ಲೌಸ್ನ ಸ್ಟಿಚ್ ಮಾಡಿಬಿಟ್ಟೆ. ಇನ್ನು ಹೋಗಿ ಮಲ್ಕೊಳ್ಳೋಣ. ಬೆಳಿಗ್ಗೆ ಎದ್ದು ಬಂದು ಏನಾದರೂ ನೋಡ್ಕೊಳ್ಳೋಣ. ಅಂದರೆ ಆ ಕಡೆ ನೋಡಿದ್ದು ಯಾರು ಅಂದರೆ ನನ್ನ ಮಗ ಎದ್ದು ಬಂದ, ಅದಕ್ಕೆ ನೋಡ್ತಾ ಇದ್ದೀನಿ, ಇನ್ನೂ ಬಂದಿಲ್ಲ ಅಂತ ಹೇಳಿ ಬಂದಿದ್ದಾನೆ, ಅದಕ್ಕೆ ನೋಡಿದ್ದು. ಇದ್ಯಾರಪ್ಪ ಸಡನ್ನಾಗಿ ಈ ಥರ ಬರ್ತಾ ಇದ್ದಾರೆ ಅಂತ ನೋಡಿದೆ ಅಷ್ಟೆ. ನೋಡಿ ಇದೊಂದು ಬ್ಲೌಸು, ಇದೊಂದು ಬ್ಲೌಸು, ಸ್ಯಾರಿ ಫಾಲ್ಸ್ ಎಲ್ಲ ಆಗೋಯ್ತು. ನಾವು ಹೋಗಿ ಮಲ್ಕೊಳ್ಳೋಣ. ಗುಡ್ ನೈಟ್ ಎಲ್ಲರಿಗೂ. ಇವಾಗ ಟೈಮ್ ಬಂದ್ಬಿಟ್ಟು 12:02 ಆಗಿದೆ. ಟೈಮ್ ಎಷ್ಟಾಗಿದೆ, ಇನ್ನೇನು ಸೋಮವಾರ ಬಂದ್ಬಿಡ್ತು.
ಎಲ್ಲರಿಗೂ ಗುಡ್ ನೈಟ್, ಹೋಗಿ ಮಲ್ಕೊಳ್ಳಿ. ನೋಡಿ, ನನ್ನ ಮಗನೂ ಬಾಯ್ ಹೇಳ್ತಾ ಇದ್ದಾನೆ, ಗುಡ್ ನೈಟ್ ಅಂತ ಹೇಳ್ದಲ್ವ, ಅದಕ್ಕೆ. ಇನ್ನು ಹೋಗಿ ಮಲ್ಕೊಳ್ಳೋಣ ಫ್ರೆಂಡ್ಸ್. ಇದಾಗಿತ್ತು ಇವತ್ತಿನ ವಿಡಿಯೋ. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್.